ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಾಡಿನ ಸಾಂಪ್ರದಾಯಿಕ ಹಬ್ಬ, ವರ್ಷದ ಪ್ರಾರಂಭದ ಒಂದು ಸುದಿನ. ನಾಡಿನ ಸಮಸ್ತ ರೈತ ಬಾಂಧವರು ಹೆಮ್ಮೆಯಿಂದ ಆಚರಿಸುವಂತ ನಾಡ ಹಬ್ಬ ಈ ಒಂದು ಸಂಕ್ರಾಂತಿ ಹಬ್ಬ, ಏನು ಸುಗ್ಗಿಯ ಹಬ್ಬ ಅಂತ ಕರಿತೀವಿ. ಈ ಒಂದು ಹಬ್ಬ ಹಿಂದೆ ನಮ್ಮ ಪೂರ್ವಜರು ಅರ್ಥಪೂರ್ಣವಾಗಿ ಈ ಹಬ್ಬವನ್ನು ಆಚರಿಸ್ಕೊಂತ ಬಂದ್ರು. ತನ್ನದೇ ಆದ ಶೈಲಿಯಲ್ಲಿ, ತನ್ನದೇ ಆದ ರೀತಿಯಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈ ಹಬ್ಬವನ್ನ ಎಲ್ಲರೂ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇರ್ತಾರೆ. ಈ ಹಬ್ಬ ಮಾಡೋದ್ರ ಒಂದು ಹಿಂದಿನ ನಮ್ಮ ಪೂರ್ವಜರ ಒಂದು ವಿಶೇಷತೆ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬೇಕು. ಎತ್ತುಗಳನ್ನ ಅಗ್ನಿ ಹಾಯಿಸ್ತಾ ಇದ್ರು. ಏನಪ್ಪಾ ಅಂದ್ರೆ ಕೆಂಡವನ್ನ ಅಗ್ನಿ ಹಾಕ್ಬಿಟ್ಟು ಆ ಎತ್ತನ್ನ ಆ ಕೆಂಡದ ಮೇಲೆ ಹಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಕಾರಣ ಏನು? ಆ ಒಂದು ಎತ್ತುಗಳಲ್ಲಿ ಅಂದ್ರೆ ಹಸು, ಆ ಒಂದು ದನದಲ್ಲಿ, ಆ ಒಂದು ಎತ್ತಿನಲ್ಲಿ ಇರ್ತಕ್ಕಂಥ ಕ್ರಿಮಿಕೀಟಗಳೇನು ಅಂಟಿಕೊಂಡಿರ್ತವೆ, ಎಷ್ಟು ತೆಗೆದ್ರು ಹೋಗಿರಲ್ಲ. ಈ ಒಂದು ಹೀಟಿಗೆ ಅಂದ್ರೆ ಎತ್ತು ಹಾರಿದಾಗ ಶಾಖಕ್ಕೆ ಅಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಕ್ರಿಮಿಕೀಟಗಳು, ಆ ಒಂದು ಎತ್ತಿನಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳು ಸಾಯ್ತಾ ಇದ್ವು. ಹಾಗೆ ಎಳ್ಳು ಬೆಲ್ಲವನ್ನ ತಿಂತಾ ಇದ್ವಿ. ಎಳ್ಳು ಆರೋಗ್ಯದ ಒಂದು ಚೈತನ್ಯವನ್ನ ಕೊಡ್ತಕ್ಕಂಥ ಒಂದು ಎಳ್ಳು. ಹಾಗೆ ಶೇಂಗಾ, ಎಳ್ಳು, ಬೆಲ್ಲ ಇವುಗಳನ್ನ ಮಿಕ್ಸ್ ಮಾಡಿ ತಿಂದಾಗ ದೇಹದಲ್ಲಿ ಶೀತಕ್ಕೆ ಮನುಷ್ಯನ ಇಂದ್ರಿಯಗಳು ಕುಗ್ಗಿರ್ತವೆ. ಆಗ ಆ ಒಂದು ಸಮತೋಲನವನ್ನ ಕಾಪಾಡೋದಕ್ಕೋಸ್ಕರ ಹಿಂದೆ ನಮ್ಮ ಪೂರ್ವಜರು ಈ ಒಂದು ಎಳ್ಳು ಬೆಲ್ಲವನ್ನ ಈ ಒಂದು ಸಂಪ್ರದಾಯಕ್ಕೆ ಇದನ್ ಮಾಡಿದ್ರು. ಹಾಗೆ ಈ ಹಿಂದೆ ನಮ್ಮ ಪೂರ್ವಜರು ರಾಶಿಯನ್ನ ಮಾಡ್ತಾ ಇದ್ರು. ಅಂದ್ರೆ ವರ್ಷವಿಡೀ ಹಿಂದೆ ನಾವ್ ಯಾರು ಬೋರ್ವೆಲ್ಗಳು ಅತಿ ಹೆಚ್ಚು ಕಡಿಮೆ. ಇವತ್ತಿನ ಇದರಲ್ಲಿ ಬೋರ್ವೆಲ್ಗಳಿದಾವೆ. ಅಂದು ಆ ಬೋರ್ವೆಲ್ಗಳು ಕಡಿಮೆ. ವರ್ಷದಲ್ಲಿ ಒಂದು ಬೆಳೆಯನ್ನ ಬೆಳೀತಾ ಇದ್ರು ಭೂಮಿಯ ಮೇಲೆ. ಆ ಬೆಳೆದಂತ ಬೆಳೆಗಳಿಗೆ ಸಂಭ್ರಮದಿಂದ, ಸಡಗರದಿಂದ ಅದನ್ನ ರಾಶಿ ಮಾಡಿ, ಅದನ್ನ ಪೂಜೆಯನ್ನ ಮಾಡಿ ಈ ಒಂದು ಎಲ್ಲರಿಗೂ ಆ ಒಂದು ಏನು ಬೆಳೆದಂತ ಬೆಳೆಯನ್ನ ಕೊಡ್ತಾ ಇದ್ರು ದಾನವಾಗಿ. ಈಗ ಬರ್ತಾ ಬರ್ತಾ ನಮ್ಮ ಟೆಕ್ನಾಲಜಿ ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಹೋಗಕತ್ತಿದೆ. ಈ ಒಂದು ನಮ್ಮ ಪೂರ್ವಜರು ಪ್ರತಿಯೊಂದು ಹಬ್ಬಕ್ಕೂ ರಾಶಿಯನ್ನ ಮಾಡಿ ಅದರದ್ದೇ ಆದ ಒಂದು ವೈಶಿಷ್ಟ್ಯತೆಗಳನ್ನ, ವೈವಿಧ್ಯತೆಗಳನ್ನ ಈ ಒಂದು ಹಬ್ಬದಲ್ಲಿ ಮಾಡಿದ್ದಾರೆ. ಈ ಒಂದು ಸಂಕ್ರಾಂತಿ ಹಬ್ಬ ನಾಡಿನ ಸಮಸ್ತ ಜನತೆಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸಲಿ. ನಮ್ಮ ರೈತ ಬಾಂಧವರು ಅತಿ ಹೆಚ್ಚು ಬೆಳೆಯನ್ನ ಬೆಳೆಯಲಿ. ತಮ್ಮಲ್ಲಿರ್ತಕ್ಕಂಥ ನೋವು ನಲಿವುಗಳನ್ನ ಎಲ್ಲವನ್ನ ಮರೀಲಿ. ಈ ಇಡೀ ದೇಶಕ್ಕೆ ಅನ್ನವನ್ನ ನೀಡತಕ್ಕಂಥ ಈ ರೈತ ಎಂದೂ ಎದೆ ತಗ್ಗಿಸದಿರಲಿ.
ತನ್ನ ಈ ಇಡೀ ಭಾರತ ದೇಶದಲ್ಲಿ ಇಡೀ ವಿಶ್ವಕ್ಕೆ ಅನ್ನವನ್ನು ಅಳಿತಕ್ಕಂಥ ರೈತ. ಯಾಕಂದ್ರೆ ತಾನೊಂದು ಬೆಳೆದಂಥ ಬೆಳೆಯನ್ನ ತಾನೊಬ್ಬನೇ ತಗೊಳಲ್ಲ, ಎಲ್ಲ ನಾಡಿನ ಸಮಸ್ತ ಜನತೆಗೆ ಹಂಚುತ್ತಾನೆ. ತಾನು ಬೆಳೆದು ತನ್ನ ಪರರಿಗೂ ಹಂಚುವಂತ ಒಂದು ಶ್ರೇಷ್ಠ ಕೆಲಸ ಅಂದ್ರೆ ಅದು ರೈತರ ಕೆಲಸ. ಈ ರೈತ ಒಂದು ಆಯುರಾರೋಗ್ಯವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿ ಎಂದು ನಮ್ಮ ನ್ಯೂಸ್ ಚಾನಲ್ ವತಿಯಿಂದ ಹಾರೈಸುತ್ತಾ, ನಾಡಿನ ಸಮಸ್ತ ಜನತೆಗೆ ಈ ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲ ರಿಪೋರ್ಟರ್ಗಳಿಂದಲೂ ಈ ಒಂದು ಏನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತಿಳಿಸುತ್ತಾ.